ಅಷ್ಟೇ. ಎಂಡ್ ಆಫ್ the day ಎಂತದೇ ಕೆಲಸ ಮಾಡ್ರು ನಾವು ಮಾಡಿಪ್ಪ ಹಾರ್ಡ್ ವರ್ಕಿಗೆ ನಮಗ್ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಆಯ್ತು. ಅವ್ರು ಅದ್ ಹೇಳ್ತ್ರಿ, ಇವ್ರು ಇದು ಹೇಳ್ತ್ರು, ಸಾವಿರ ಜನ ಸಾವಿರ ಮಾತು ಹೇಳೋದು. ಸಂತೆಕಟ್ಟೆ ಯಾರ್ದು ಮುಗೀತು ಅನ್ಕೊಂಡು ಕರೆಕ್ಟಾಗಿ ಕಮೆಂಟ್ ಮಾಡಿ. ಯಾರು ಕರೆಕ್ಟಾಗಿ ಹೇಳ್ತಾರೋ ಅವರಿಗೆ ನಿನ್ನ ಬ್ಯಾಡ್ ಮೆಷಿನ್ ಇಂದ ಒಂದು ಗಿವ್ ಅವೇ ಅನೌನ್ಸ್ ಮಾಡಿ. Moral of the story is ಸಾಮಾನ್ ಆಲ್ವೇಸ್ ಗೋಸ್ ಫಸ್ಟ್. ನೀವು ಕೂಡ ಬ್ಯಾಡ್ ಮೆಷಿನ್ ಅವರ ಗಿವ್ ಅವೇನ ವಿನ್ ಆಗ್ಬೇಕೆ, ಇವಾಗಲೇ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಓಕೆ.
ಫಾಲೋ ಮಾಡೋದು ಮರಿ.
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವ್ಲಾಗ್ಗೆ ಸ್ವಾಗತ. ನಿಮ್ ಬ್ಯಾಡ್ ಮೆಷಿನ್ ಇಲ್ಲಿದ್ದ.
ನಮಸ್ಕಾರ ಎಲ್ರಿಗೂ.
ಇವತ್ತಿನ ವಿಷಯ ಅಂತ ಅನ್ಕೊಂಡು ಹೇಳ್ರೆ, ಎಂತ ವಿಷಯ ಇವತ್ತಿದು?
ಇವತ್ತಿಂದು ಸಿಕ್ಕಾಪಟ್ಟೆ ಎಮೋಷನಲ್ ಆದಂತ ವಿಷಯ ನನ್ನ ಪಾಲಿಗೆ. ಇವನಿಗೆ ಅಂತ ಗೊತ್ತಿಲ್ಲ, ಹೇಗೆ ಅಡ್ಕೆ ಇದ್ನಪ್ಪ.
ನಂಗೆ ಎಮೋಷನಲ್ ಅಂತ ಆತಿಲ್ಲ, because ಇದನ್ನ ಅದೇ
ಏ, ಆಲ್ರೆಡಿ ಟೈಟಲ್ ತಮ್ನೇಲಿಂದ ಅವ್ರಿಗೆ ಗೊತ್ತಾಯ್ತು.
ಹೌದು, ನಿಮ್ಗೆ ಆಲ್ರೆಡಿ ಟೈಟಲ್ ತಮ್ಮನೇಲಿಂದ ಗಾಡಿ ಗೊತ್ತಾಯ್ತಲ್ಲ. ಬೇಜಾರೆಲ್ಲ ಎಂತ ಇಲ್ಲ, we have to go with the process. ಇಷ್ಟು ಟೈಮ್ ಈ ಗಾಡಿ ನನ್ನ ಹತ್ರ ಇರ್ಕನ್ಕೊಂಡಿದ್ದಿತ್ತು, ಇದ್ದಿತ್ತು, ಚಂದ ಮಾಡಿ ಕಾಣ್ಕೊಂಡಿದೆ, ಮಗಿನ ಕಣ್ಣಂಗೆ ಸಾಕಿದೆ, ಮಗಿನ ಕಣ್ಣಂಗಲ್ಲ ದೊಡ್ಡ ಆನೆ ಕಣ್ಣಂಗೆ ಸಾಕಿದೆ.
ರೆಡಿ ರೆಡಿ ಮಾಡಿ.
ಬಟ್
ಈಗ
ಅಪ್ಗ್ರೇಡ್ ಆಯ್ಕಾರೆ ನಾವ್ ಇದನ್ನ ಕೊಡ್ಕೆ ಆತ ಕೊಡದೆ ಅಪ್ಗ್ರೇಡ್ ಆಪಸ್ಟ್ ಬಂಡವಾಳ ನಮ್ಮ ಅಪ್ಪನ ಹತ್ರ ಇಲ್ಲ, ಇಲ್ಲ ಅಪ್ಪನ ಹತ್ರ ಇಲ್ಲ, ಅಪ್ಪನ ಹತ್ರ ಇದ್ರು ಕೊಡುದಿಲ್ಲ, ನಮ್ಮ ಹತ್ರ ಇಲ್ಲ.
ನನ್ನ ಹತ್ರ ಇದ್ರೂ ಕೊಡುದಿಲ್ಲ.
ಈಗ ಅಪ್ಗ್ರೇಡ್ ಆಪಕ್ಕೋಸ್ಕರ ಇದನ್ನ ಸೇಲ್ ಮಾಡ್ತಿದ್ದೆ. ಹಾಗೆ ಇದು ನನ್ಕಿಂತ ಜಾಸ್ತಿ ನಿಮ್ ಬ್ಯಾಡ್ ಮೆಷಿನಿಗೆ ಫೇವ್ರೇಟ್ ಇದು.
ನನ್ನ ಫೇವ್ರೇಟ್ ಏನಕ್ಕೆ ಅಂತ ಹೇಳಿದ್ರೆ, ನನ್ನ ಹತ್ರ ಫಸ್ಟಿಗೆ ಗಾಡಿ ಇರಲಿಲ್ಲ. ಟೂ ವೀಲರ್ ಇದ್ದಿತ್ತು, ನಿಮ್ಗೆ ಗೊತ್ತಿತ್ತು, ರಾಕಿ ಇದ್ದಿತ್ತು. ಆ್ಯಂಡ್ ರಾಕಿ ಇಪ್ಪತ್ತಿಗೆ ನೀ ಎಂತ ಕಡೆ ಆನಂದ್ ನಿಧಿ ಬರ್ತಿತ್ತು.
ಕೋಮರ ಸೆಕಿ ಸೈಲೆಂಟ್.
ರಾಕಿ ಇದ್ದಿತ್ತು. ಬಟ್ ರಾಕಿ ಇದ್ದೋದಿಗೂ ನಂಗೆ ಫೋರ್ ವೀಲರ್ ಅಗತ್ಯ ಇರುವಾಗ ನಾನು ಎಲ್ಲದು ಎಲ್ಲ ಸಿಚುವೇಶನಲ್ಲೂ ಈ ಗಾಡಿ ಇವನ್ಗಿಂತ ಜಾಸ್ತಿ ನಾನೇ ತಗೊಂಡು ಹೋಗ್ತಿದ್ದೆ ಎಲ್ಲಿಗಂದ್ರೆ ಎಲ್ಲ ಬದಿಗೂ. ಕಡೆಗೆ ಒಂಥರ ಎಮರ್ಜೆನ್ಸಿ ಸಿಚುವೇಶನಲ್ಲಿ ಜಾಸ್ತಿ ನಮ್ಗೆ ಈ ಗಾಡಿ ಯೂಸ್ ಆಯ್ತು. ನಮ್ದು ಸುಬ್ಬಂದು ಇನ್ಸಿಡೆಂಟ್ ಆಯ್ತು ಇಪ್ಪಕ್ಕೂ ಸಾಕು. ಕಡೆಗೆ ಇನ್ನು ನಮ್ದು ನಮ್ಮ ರೋಹಿತಂದು ಈ ಥರ ಈ ಸಿಚುವೇಶನ್ ಎಲ್ಲ ತುಂಬ ಸಿಚುವೇಶನಲ್ಲಿ ನಾವು ಈ ಗಾಡಿನ ಯೂಸ್ ಮಾಡಿತ್ತು. ಸುಮಾರು ಕಾಂಟ್ರವರ್ಸಿ ಟೈಮಲ್ಲೂ ಈ ಗಾಡಿನೇ ಯೂಸ್ ಮಾಡಿತ್ತು. ಇದೊಂದು ಜಬ್ಬನ್ ಕಣ ಇದು ಯೂಸ್ ಮಾಡಿತ್ತು ಈ ಗಾಡಿನ. ಅದಕ್ಕೋಸ್ಕರ ನಂಗೆ ಒಂಥರ ಈ ಗಾಡಿನ ಈಗ ಕೊಡ್ತಿತ್ತು ಹೇಳಿ ಹೇಳಿದ್ರೆ ಒಂಥರ ಇಷ್ಟು ಟೈಮ್ ಕೊಡ್ಕೊಂಡು ಹೇಳಿ ಹೇಳಿ ಆಲೋಚನೆ ಮಾಡ್ತಿತ್ತು. ಆಗಲೇ ಒಂದು ಸ್ವಲ್ಪ ಒಂದು ಲೆವೆಲಲ್ಲಿ ಅಲರ್ಟ್ ಆಗ್ತಿತ್ತು. ಈಗ ಕೊಡ್ತಾ ಅಂದ್ರೆ ಇವತ್ತೇ ಲಾಸ್ಟ್, ಇದೇ ಲಾಸ್ಟ್ ಡ್ರೈವ್ ಇದು. ಈಗ ಒಂದು ಎಷ್ಟು, ಒಂದು 60 ಕಿಲೋಮೀಟ್ರ, ಒಂದು 70-80 ಕಿಲೋಮೀಟರ್ ಓಡಿಸ್ಕೊಂಡು ಹೋಗ್ತಿದ್ದೆ.
ಒಂದು 70-80 ಕಿಲೋಮೀಟರ್.
70-80 ಕಿಲೋಮೀಟರ್ ಓಡಿಸಿ ಹ್ಯಾಂಡ್ ಓವರ್ ಮಾಡೋದು ಗಾಡಿ. ಅದಕ್ಕೆ ಈ ಮೂಮೆಂಟ್ ಲಾಸ್ಟ್ ಮೂಮೆಂಟಲ್ಲಿ ಇನ್ನೊಂದು ಸ್ವಲ್ಪ ಇನ್ನೂ ಸಿಕ್ಕುದಿಲ್ಲ ಈ ಫೀಲ್ ಓಡಿಸೋಕೆ. ಈ ಡ್ಯಾಶ್ ಐಲಿ, ಈ ಸ್ಟೇರಿಂಗ್ ಐಲಿ, ಈ ಅಲ್ಲಾಡ್ತಿಪ್ಪು ಗೇರ್ ನಾಬ್, ಈ ಆ ಕಿಚ್ ಮಾಡೋದು ಅವ ಹೇಳ್ತಿ ಒಬ್ಬ ಹಾಕಿ ಕೊಟ್ಟಿದ್ದ cool paper, ಅವನೊಂದು ಅದೊಂದು cool paper ಇನ್ನೊಂದು.
Cool paper, cool paper ಹಾಕೋರ್ದವ್ರದ್ದು ನಾವ್ ಯಾವಾಗ್ಲೂ ನೆನೀತಿರುತ್ತೋ ಎಂದ ಕನ್ಕೊಂಡ್ ಹೇಳ್ರೆ ಇನ್ನೊಂದ್ಸತಿ ಅವ್ರ ಹತ್ರ ಜೀವಾರು ಕೂಲ್ ಪೇಪರ್ ಹಾಕುದಿಲ್ಲ. ಹಾಕ್ದವ್ರಿ ಬ್ಲಾಕ್ ಅಂತಿದ್ರು ದಮ್ಮಯ್ಯ ಅಂತ ಇನ್ನೊಂದ್ಸಲ ಈ ತರ ಎಲ್ಲಿತ್ತು, ಇಲ್ಲಿತ್ತಲ್ಲ, ಈ ತರ ಕೂಲ್ ಪೇಪರ್ ಯಾರಿಗೂ ಹಾಕ್ಬೇಡಿ.
ಯಾರಿಗೂ ಈ ನಮ್ನಿ ಹಾಕ್ಬೇಡಿ.
ಹಾಕಿ ಪಾಪ ಅವರು ಲಾಸ್ ಮಾಡ್ಕೊಂಡು ಇದೆ ಕೂಲ್ ಪೇಪರ್ ವಿಷಯ.
ಈ ತರ ಕೂಲ್ ಪೇಪರ್ ಮಾಡಿದ ಅವನಿಗೆ ಯಾವ್ದ್ರಾಗ ಹೊಡಿಕನ್ಕಂಡು ನಮ್ಗೆ ಗೊತ್ತಾತಿಲ್ಲ.
ಹಂಗಂದ್ರೆ ನಮ್ಮ ಗಾಡಿಗೆ ನಮ್ದು ಗಣೇಶನ್ ಎಕ್ಸಿವಿಗೆಲ್ಲ ಹಾಕಿದ್ವಿ, ಇದು ಗಡಿಬಿಡಿ ಮಾಡ್ದೆ ಇಲ್ಲಿರ ಅಲ್ಲಿಗೆ ಅದೇ ಇತ್ತು.
ಹೇಳ.
ಹಂಗಂದ್ರೆ ಹೇಳಿ ನಮ್ಮ ಗಾಡಿದೆಲ್ಲ ಸರಿ ಇತ್ತು ಮಾಡೋದು. ಅದೇನು ಮಾಡೋದು ಕೆಂಪು ಸಾಕು ನೀವು. ಅದು ಇಲ್ಲೇ ಸೃಷ್ಟಿ ಗ್ರಾಫಿಕ್ಸ್ ಅನ್ಕೊಂಡು ಹೇಳಿ ಬಸ್ರೂರು ನಮ್ಮ ರಾಕಿದ್ ಡಿಸೈನ್ ಮಾಡಿರಲ್ಲ ಅವ್ರ ಹತ್ರ ಮಾಡಿಸಿತ್ತು. ಅದು ಸಕ್ಕದಿತ್ತು ಅದು ಮಾತ್ರ. ನಿಮಗೆ ಗಾಡಿದೆಲ್ಲರೂ ಕೂಲ್ ಪೇಪರ್ ಹಾಕೋಗಿದ್ರೆ ಅಲ್ಲಿಗೆ ಹೋಯ್ನಿ, ಒಳ್ಳೆ ಮಾಡಿ ಮಾಡಿ ಕೊಟ್ಟರು ಫಿನಿಶಿಂಗ್. ನಾನು ಸುಮಾರು ಜನ ಸಜೆಸ್ಟ್ ಮಾಡಿದ್ದೆ.
ಅವ್ರದ್ದು ಇನ್ಸ್ಟಾ ಐಡಿಯಾ ಫೋನ್ ನಂಬರ್ ಹಾಕಿ.
ಆ ಇನ್ಸ್ಟಾ ಐಡಿನ ಇಲ್ಲಿ ನೀವು ಈಚೆ ಸೈಡ್ ಹಾಕ್ತಿ ಕಣ್ಕಣಿ
ಅದೇ ಅವ್ರ ಹತ್ರ ಹೋಗಿ ಈ ಬಡ್ಡಿ ಮಗನ ಹತ್ರ ಅಂತ ಹೋಗ್ಬೇಡಿ, ವಾಲಿ ಕಳ್ಸಿ ಬಿಡ್ತಾ ಅಷ್ಟೇ.
ಹೋಗ್ಬೇಡಿ. ನಮ್ಗೆ ಅರ್ಜೆಂಟ್ ಇತ್ತು ಅನ್ಕೊ ಹೋಗಿ ಹೊಡ್ಸ್ಕೊ ಬಂದಿತ್ತು ಈಗ.
ಹೌದಾ?
ನೀವು ಮಾತ್ರ ಮಾಡೋದು
ಬಟ್ ಅದೇ ಹೇಳಲ್ಲ, ನನ್ಗಾಯ್ದಕ್ಕೆ ನಾನು ಮ್ಯಾನೇಜಬಲ್. ಏನ್ ನಂಗೇನು ಅಂದ ಅಷ್ಟೇನು ಇದು ಆಯಿಲ್ಲ. ಮತ್ತೆ low amount I can manage. But ಯಾರು ಕಷ್ಟಪಟ್ಟು ಗಾಡಿ ತಗೊಂಡಿರ್ತಾರೆ, ಅದ್ರ ಲೋನ್ ಅದು ಇದು ಮಣ್ಣು ಮಸಣ ಎಲ್ಲ ಇಪ್ಪತ್ತಿಗೆ ಏನೋ ಒಂದು ಆಸೆ ಪಟ್ಟು ನಾವು ಹಿಂಗೆ ಕೂಲ್ ಪೇಪರ್ ಹಾಕಿದಾಗ ಈ ನನ್ನ ಮಕ್ಳು ಹಿಂಗೆ ಹೇಳ್ತಿಂಬ ಕೆಲಸ ಮಾಡ್ರೆ, ಇದಕ್ಕೊಂದು ದೀಪ ಹಾಕಕ್ಕ, ಇದನ್ನ ಹೇಳ್ತಿಂಬ ಕೆಲಸ ಮಾಡ್ರೆ ಇದು ಸಹಿಸ್ಲಿಕ್ಕೆ ಆಗುದಿಲ್ಲ. ಖಂಡಿಸ್ಬೇಕು ಖಂಡಿಸ್ಬೇಕು ಈ ತರದ ವಿಷಯನೆಲ್ಲ.
ಇಲ್ಲಿ ಮ್ಯಾಟ್ರಿ ಬಾ, ವಿಷಯಕ್ಕೆ ಬಾ.
ಅದೇ ಅಂತ ಅಂದ್ರೆ ಈ ಡ್ಯಾಶ್ ಬೋರ್ಡ್ ಆಗಿರ್ಬೋದು, ಈ ಲುಕ್ ಆಗಿರ್ಬೋದು, ಆಲ್ರೆಡಿ ಒಂದ್ ಲುಕ್ ಇಲ್ಲ.
ಈ ಲುಕ್ ನಿಮ್ಗೆ ಇನ್ನು ಸಿಕ್ಕುದಿಲ್ಲ.
ಈ ಲುಕ್ ನಿಮ್ಗೆ ಬೇರೆ ಕಡೆ ಸಿಗ್ತೈತಿ ಈಗ.
ಈ ಲುಕ್
ಇದನ್ನ ಈ ಲುಕ್ ಅದನ್ನ ಆ ಲುಕ್ ನೀವು ಮಿಸ್ ಮಾಡ್ಕೊಂತಿಲ್ಲ.
ಆಲ್ರೆಡಿ ಸ್ಟೋರಿ ಎಲ್ಲ ಕಂಡಿರಿ, ಅದು ಎಲ್ಲೋ ಇತ್ತು ಹೇಳಿ. ಇಟ್ಸ್ ಗುಂಡ, ಇನ್ನು ಗುಂಡದಲ್ಲಿ ನೀವು ನೋಡ್ಬೋದು ಅದನ್ನ.
ಇದು ಗುಂಡನ ಹತ್ರ ಇತ್ತು, ಗುಂಡನ ಹತ್ರ ಚಂದ ತೋರ್ತೈತಿ ಇದ್ರಗಿಂತ, ಗುಂಡನ ಹತ್ರನೇ ಇರ್ಲಿ ಅದು.
ಭಯಂಕರ ದೊಡ್ಡದಾಯ್ತು ನನಗೆ, ಸಣ್ಣ ಗಾಡಿ ಅಲ್ಲ, ದೊಡ್ಡದಾಯ್ತು ಹೊರತು.
ಇನ್ಮೇಲೆ ಈ ಡ್ಯಾಶ್ ಬೋರ್ಡ್ ಇರೋದಿಲ್ಲ ಅಷ್ಟೇ. We are missing it forever. But
ಈ ಕಾರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಫಸ್ಟ್ ನೀವು ನಿಮ್ಮದು ಅನ್ಕೊಂಡು ಹೇಳಿ ಫೋರ್ ವೀಲರ್ ಫಸ್ಟ್ ಅಲ್ಲ ಇದು
ಗಾಡಿನ ಕಂಡಾಗ ನನ್ನ ದುಡ್ಡಲ್ಲೇ ತಕೊಂಡ ಫಸ್ಟ್ ಗಾಡಿ, ಎಲ್ಲದೂ ನನ್ನ ದುಡ್ಡಾಗೆ ತಕೊಂಡದ್ ನನ್ನ ಗಾಡಿ. ಬಟ್ ನಾನು first four wheeler at the age of 21, ಹಾ 21 ನಾನೊಂದು ಫೋರ್ ವೀಲರ್ ತಗೊಂಡಿದ್ದೆ.
ಎಲ್ಲ ಎಕ್ಸ್ಪೀರಿಯನ್ಸ್ ಇದ್ರ ಒಟ್ಟಿಗೆ. ಅಣ್ಣ ವಿಷಯ ಗೊತ್ತಾ, ಒಂದು ಮೇಜರ್ ಜೀಪ್ ಇತ್ತ ಒಂದು ಕಾರ್ಕಳದಾಗೆ, ಕಮ್ಮಿಗೆ ಆಗ್ತಾ ಒಂದು ಪ್ಲಾನ್ ಹಾಕಿದೆ, ಹೆಂಗ ಒಂದು ಆಫ್ ರೋಡಿಂಗ್ ಆಗ್ತಲ್ಲ ತಕಮ್ಮ ಅಂತ ಏನಂತೆ.
ಹೇಳ.
ಮತ್ತೆ ಮತ್ತೆ ವಿಷಯ ಗೊತ್ತಾ, ಅಲ್ಲ ಆಕ್ಚುಲಿ ಅಂದ್ರೆ ಹೇಳತ್ ಕಣ, ಒಂದು ಜೀಪ್ ಅಲ್ಲ ಅಂದ್ರೆ ಗೊತ್ತಾ, ಅದು ಸಿಕ್ಕುದಿಲ್ಲ ಮುಂದೆ.
ತಗೋಬ ತಗೋಗ.
ಹಂಗೆ ಆ ಗ್ಲಾಸ್ ಇಳಿಸ್ಕೊಂಡು ಟಾಪ್ ಓಪನ್ ಮಾಡ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಹೋಗ್ತಾ ಇದ್ರೆ
ಈ ಬಿಸಿಲಿಗೆ ಅದಕ್ಕೆ ಮ್ಯಾಲ ಮಾತಿಲ್ಲ, ಎಂತದೂ ಆತಿಲ್ಲ. ಗ್ಲಾಸ್ ಗ್ಲಾಸ್ ಹೈಕಂಡೆ ಇಲ್ಲಿ ಬೇವರ್ತಿತ್ತ, ಇನ್ ಗ್ಲಾಸ್ ತೆಕ್ಕ ಹೋಯ್ತು ಅನ್ಕೊಂಡು ಹೇಳ್ರಿ ಅದು ಈ ಬಿಸಿಲಿಗೆ. ಅದನ್ನೆಲ್ಲರೂ ಮಡಿಕೇರಿ ಸೈಡ್ ಅಲ್ಲೇ ಆಚೆಗೆಲ್ಲ ಚಳಿ, ನೀ ಹೇಳ್ದಲ್ಲ.
ಮಡ್ಕರಿ ತಕೋ ಚೆಡ್ಡು ಅಣ್ಣ 8-9 ಮೈಲೇಜ್.
ಹಾ ಅದೇ ಅಲ್ಲ, ಅಲ್ಲೇ ಅಲ್ಲಿ ಇಪ್ಪೋರಿಗೆ ಸೂಟ್ ಆತು, ಒಳ್ಳೆ ವೆದರ್.
K 18 Chikkamagaluru passing ಗಾಡಿ.
ಯಾರಿಗಾರು ಬೇಕಾದ್ರೆ ಹೇಳಿ ಮಾರ್ರೆ.
ಮೇಜರ್ ಜೀಪ್ ಬೇಕಾದ್ರೆ ಹೇಳಿ, ಜೀಪ್ ಉಂಟು ನಮ್ಮ ಹತ್ರ. ಹಾಗೆ ನಿಮ್ಮ ಹತ್ರ ನಿಮ್ಗೊಂದು ಈಗ ಅದ್ಭುತವಾದ ಗಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಮುಂದುವರೆ ಸಾಕು, ಅದೇ ಗಾಡಿ ಇಲ್ಲಿ ಗಾಡಿ K 10 Chamarajanagar.
ಇವ್ರು ಬಾರ್ಬಿಕ್ಯೂ ಹಿಡ್ಕೊ ಎಲ್ಲಿಗೆ ಹೋಗ್ತಿದ್ರು?
ನೋಡಿ ಹೆಂಗೆ.
ಅವ್ರೀಗ ಬಾರ್ಬಿಕ್ಯೂ ಹಿಡ್ಕೊ ಎಲ್ಲಿಗೆ ಹೋಗ್ತಿದ್ರು ಗಡ? ಮೇ ಬಿ ಹಿಂದೊಂದು ಪೀಸ್ ಇಲ್ಲ ಕೇಂಬ.
ಎಂತ ಏನು ಮರ ಅಲ್ಲ, ಕಾನ್ಸೆಪ್ಟ್ ಒಳ್ಳೆ ಇತ್ತಲ್ಲ ಅದು.
ಹೌದು,
ಅವ್ರ ಗಾಡಿ ಬೆಂಕಿ ಎತ್ಕೊಂತಿಲ್ಲ ಮರ, ಹಂಗ ಬಿಸಿ ಮಾಡ್ರ ಅವ್ರು.
ಅದು ಅವ್ರ ಹತ್ರನೇ ಕೇಳಕ್.
ಅಷ್ಟೇ ಕಲ್ಲು ಇದೆಲ್ಲ ಹಾಕಿರೋ ಅನ್ಸುತ್ತೆ, ಗ್ರಾನೈಟ್ ಎಲ್ಲ.
ಅವ್ರು ಮೇ ಬಿ ಇಂಜಿನಿಂದನೇ ಬಾರ್ಬಿಕ್ಯೂ ಮಾಡ್ತಿದ್ರೇನೋ, ಇಂಜಿನ್ ಹೀಟ್ ಆದ ಇದ್ರಾಗೆ.
ಹೊಗೆ ಈಗ ಎಲ್ಲರೂ ನಂಬ್ಲಕ್ಕೆ.
ಹಾ, ಈಗ ಇಲ್ಲೈತೆ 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 ಓಮ್ನಿ ಸ್ಮಾ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆ ಓಮಿಯಲ್ಲೇ ಅದೇ ಹೋಗಂತೆ.
ಹಾ, ಈ ಓಮ್ನಲ್ಲೇ ಐಟಮ್ ಇರುತ್ತೆ. I mean ದೇರ ಸಾಮಾನ್, ಅವ್ರ ಸಾಮಾನೆಲ್ಲ ಈ ಗಾಡೀಲಿತ್ತು, ಬಟ್ ಅವ್ರು ಮಾತ್ರ ಹಿಂದೆ ಬರ್ತಿದ್ರು ಅಷ್ಟೇ. The moral of the story is ಸಾಮಾನ್ ಆಲ್ವೇಸ್ ಗೋಸ್ ಫಸ್ಟ್. ಅವರೆಲ್ಲ ಹಿಡ್ಕೋತಿದ್ರು ಇದ್ರಲ್ಲೇ, ಈ ಓಮಿನಿಯಲ್ಲೇ.
ಓ ಮಿಣಿ,
ಓಮಿನಿ ಯಾಕೋ ಡಗ ಡಗ ಅಂತ ಇದೆ.
ಓ ಮಿಣ್ಣಿ.
This is called as kidnappers car. Once upon a time ಇದು Indian OG gangster car ಇದು. ತೋರುತ್ತಾ? ನಂಗಂತೂ ಎಂಥದ್ದು ತೋರ್ತಿಲ್ಲ, ಯಾರಿಗಾರು ಬೇರೆಯವ್ರಿಗಾರು ತೋರುತ್ತೆ ಕಮ.
23.4 kmpl mileage average.
ಹಾ, ಗೊತ್ತಾಯ್ತಿದೆ ಇವರು ವರ್ಡ್ಸ್ ಅಲ್ಲಿ ಮೆನ್ಷನ್ ಮಾಡಿರೋ
ನಾನು ನೋಡಿ 70ರಾಗೆ 70 75ರಲ್ಲಿ ಓಡಿಸ್ಕೊಂಡು ಬರ್ತಿದ್ದೆ. 23.4 ಮೈಲೇಜ್ ಬರ್ತಾ ಇತ್ತು ಗಾಡಿ. 24ರವರೆಗೆ ಅಂದ್ರೆ ನನ್ನ ಬ್ರಿಡ್ಜಿಗೆ ಏನು ಕಮ್ಮಿ ಇಲ್ಲ, ಸೇಮ್ ಅಷ್ಟೇ ಮೈಲೇಜ್ ಅವರೇಜ್ ಬರ್ತಿತ್ತು.
ಆಲ್ಮೋಸ್ಟ್.
ಅದೇ ಹೇಳಲ್ಲ, ಮಹೇಂದ್ರ ಗಾಡಿ ಎಲ್ಲ ಹೆಂಗೆ, ನೀವು ಹೆಂಗೆ ಬೇಕು ಹಂಗೆ, ನೀವು ಹೆಂಗೆ ಓಡಿಸ್ಕೊಂಡ್ರೆ ಹಂಗೆ ಮೈಲೇಜ್ ಕೊಡುತ್ತೆ. ಕ್ಲೀನಾಗಿ ನೀಟಾಗಿ ಓಡಿಸ್ಕೊಂಡ್ರೆ ಏನಲ್ಲಿ ಹೇಳ್ರೆ ಅಷ್ಟು ಬದತ್ ಮೈಲೇಜ್. ಇಲ್ಲ ಚೆಚ್ಚಾಡ್ದ್ರೆ ಏನಲ್ಲಿ ಹೇಳ್ರೆ ಕಮ್ಮಿ ಆಯ್ತು. 8 ಈಗ ಇದೇ ಗಾಡಿ 8-9 ಕೀಳದ್ದೆಲ್ಲ ಕಂಡಿದ್ದು ನಾವು ಅದ್ರಾಗೆ. ಆ ನಮ್ಮನಿ ಚಚ್ಚಾಡಿದ್ದು ಅಷ್ಟಕ್ಕೆ ಮೇಲೆ ಬಂದದ್ದು ಇದು.
ಹೌದೌದು,
ಈ ಸುಮಾರು ಸರಿ ಈ ನಾವು ಈ ಓಡಿಸೋದೇ ಇದು 75 80 ಇಷ್ಟೆಲ್ಲ ಓಡಿದ್ರೆ ಒಳ್ಳೆ ಮೈಲೇಜ್ ಕೊಡುತ್ತೆ.
ಬೆಸ್ಟ್. ಈ ಸಂತಿ ಕಟ್ಟಿದ ಒಂದು ಎಂತ ಅವಸ್ಥೆ ಅನ್ಕೊಂಡೆ ಗೊತ್ತಾಯ್ತಿಲ್ಲ ಮಾರೆ.
ಇದು ನಮ್ಮ ಕುಂದಾಪುರ ಓವರ್ ಬ್ರಿಡ್ಜ್ಗಿಂತ ಜಾಸ್ತಿ ಟೈಮ್ ತಗೊಂಡು
ಮೇ ಬಿ
ಎಲ್ಲ ಹೇಳ್ತಾರಪ್ಪ. ಬರುವ ಮೊನ್ನೆ ಯಾವ್ದೋ ನ್ಯೂಸ್ ಪೇಪರ್ ಹಾಕೊಂಡೆ, ಬಹು ಎಂತ ಎಂತ ಅಂದ್ರೆ ಬಹು ಬೇಗ ಎಂತ ಅಂದ್ರೆ ಬೇಗ ಅಂಬೋಕೆ.
ಆದಷ್ಟು ಬೇಗ, ಬಹು ನಿರೀಕ್ಷೆ.
ಹಾ, ಬಹು ಬಹು ಶೀಘ್ರದಲ್ಲಿ ಎಂತ ಸುಟ್ಟದ, ತುಂಬಾ ಬೇಗದ ವೇಗದ ಗತಿಯಲ್ಲಿ ಸಾಗುತ್ತಿರುವ ಸಂತೆಕಟ್ಟೆ ಕಾಮಗಾರಿ ಎಂಬ ಇದೆಂತ ಬೊಜ್ಜು ಅದೆಂತ ಎಂತ ಸುಟ್ಟಗತಿ ಬೇಗ ಇದು
ನಾ ಅವರಿಗೆ ಕಲ್ ಸಿಕ್ತಂಬ್ರ, ಮತ್ ನೆಲ ಹಾಕಿದ್ರು ಕಲ್ ಸಿಕ್ದೆ ಚಿನ್ನ ಸಿಕ್ಕತ್ತೆ ಮಕ್ಕಳಿಗೆ.
ಇನ್ನು ಸಿಕ್ಕದ ಹಾಕುವ ಕೋಲಾರ ಚಿನ್ನ ಸಿಕ್ಕಿಗೆ. ಹಾ, ನಾವು ಕೆಳಗೆ ಹೋರ್ ಮಾತ್ರ
ಮತ್ ಇವ್ರನ್ನೆಲ್ಲ ಮೆಚ್ಕೊ, ಇಂಥ ಟ್ರಾಫಿಕ್ ರಾಂಗ್ ಸೈಡ್ ಅಪ್ಪ ಅಂತ ಇದು ತಕತ್ರಲ್ಲ,
ರಾಂಗ್ ಸೈಡ್ ಅಲ್ಲ, ಅದು ವಿತೌಟ್ ಹೆಲ್ಮೆಟ್ ಅಲ್ಲಿ ಬರ್ತಾ ಇದ್ದಾರೆ ನೋಡಿ.
ಅವ್ರನ್ನೆಲ್ಲ ಮೆಚ್ಕೊ ಒಂದ್ ಕೈ. ನಿಮ್ ಪ್ರಕಾರ, ನಿನ್ ವ್ಯೂವರ್ಸ್ ಪ್ರಕಾರ ಇದೊಂದು ಹೇಗಡೆ ಹೋಗಿಲ್ಲ ಕಮ್ರ ಸಂತಿಕಟ್ಟಿ
ಹೇಳಿ ಬಿಡಿ, ಸಂತೆಕಟ್ಟೆ ಇನ್ನು ಎಷ್ಟು ದಿನದಲ್ಲಿ ಸಂತೆಕಟ್ಟೆ ಮುಗಿಯುತ್ತೆ ಹೇಳಿ.
ಮುಗೀತು? ಕಮೆಂಟ್ ಮಾಡಿ ಎಲ್ಲರೂ, ಸಂತಿಕಟ್ಟಿ ಎಷ್ಟು ಬೇಗ ಮುಗೀತು ಅನ್ಕೊಂಡು.
ಜಸ್ಟಿಸ್ ಫಾರ್ ಸಂತೆಕಟ್ಟೆ ಅನ್ನೋದೇ ಹಾಕಿ.
ಅಲ್ಲ, ಸಂತೆಕಟ್ಟೆ ಯಾರ್ದು ಮುಗೀತು ಅನ್ಕೊಂಡು ಕರೆಕ್ಟಾಗಿ ಕಮೆಂಟ್ ಮಾಡಿ. ಯಾರು ಕರೆಕ್ಟಾಗಿ ಹೇಳ್ತಾರೋ ಅವರಿಗೆ ನಿನ್ನ ಬ್ಯಾಡ್ ಮೆಷಿನ್ ಇಂದ ಒಂದು ಗಿವ್ ಅವೇ ಅನೌನ್ಸ್ ಮಾಡ.
ಕರೆಕ್ಟ್ ಹೇಳಿ, ಕರೆಕ್ಟ್ ಹೇಳಿ.
ಕರೆಕ್ಟ್ ಹೇಳ್ಕ. ಇಷ್ಟು ಈ ವರ್ಷ ತಿಂಗಳ ಓಕೆ, ತಿಂಗಳು ರೀಚ್ ಮಾಡ್ರು ತೊಂದ್ರೆ ಇಲ್ಲ, ಬಟ್ ಇಯರ್ ಹೇಳಿ ಕರೆಕ್ಟ್. ಈ ಇಯರ್ ಅಲ್ಲಿ ಮುಗೀತು ಅನ್ಕಂಡು ಅವರಿಗೆ ಬ್ಯಾಡ್ ಮಿಷನ್ ಅವರಿಂದ ಒಂದು ಗಿವ್ ಅವೇ ಕೊಡ್ತರು, ಅದೇ ವರ್ಷ ಕೊಡ್ತರು. ಮತ್ತೆ ನೀವು ಇವತ್ತು ಕಮೆಂಟ್ ಇವತ್ತೇ ಕೇಳ್ಬೇಡಿ, ಇದು ಮುಗಿದ ವರ್ಷ ಕೊಡ್ತರು.
ಅದೇ
ಹಂಗ ಅನ್ಕೊಳ್ರಿ, ಇನ್ನೊಂದು 10 ವರ್ಷ ಆಗ್ತೇನೆ ಸ್ವಲ್ಪ.
ನಾನು ಅನೌನ್ಸ್ಮೆಂಟ್ ಮಾಡಿಬಿಡ್ತೀನಿ ನೋಡಿ, ನಂದು ಯೂಟ್ಯೂಬಲ್ಲಿ 10K ಯಾವಾಗ ಆಗುತ್ತೆ ಆಗ ನಿಮ್ಗೊಂದು ಗಿವ್ ಅವೇ ತಗೊಳ್ಳಿ ಅಂತ. ಇನ್ಸ್ಟಾಗ್ರಾಮಲ್ಲಿ ಕೂಡ ಹಂಗೆ 10K ಆಗಿದ ತಕ್ಷಣ ಗಿವ್ ಅವೇ. ಇನ್ಸ್ಟಾಗ್ರಾಮಲ್ಲಿ ಅತಿ ಶೀಘ್ರದಲ್ಲಿ, ಅಂತ ಇನ್ನು 800 ಫಾಲೋವರ್ಸ್ ಅಷ್ಟೇ ನಂಗೆ ಬೇಕಾ 10Kಗೆ. ಡೂಪ್ಲಿಕೇಟ್ ಐಕನ್ ಕಾರ್ ಹೇಗಳೋ ಐಕಂತಿದ್ದೆ, ಡೂಪ್ಲಿಕೇಟ್ ಐಕಂಡ 10K ಮಾರ್ಕಂಡ, ನಂಗೆ ಅಷ್ಟಿತ್ತು ನಂಗೆ ಇಷ್ಟಿತ್ತು ಅಂತ ಹೇಳಿ. ಅದೆಲ್ಲ ಯಾಕೆ ಒರ್ಜಿನಲ್ ಆಗಿ ಮಾಡ್ಬೇಕು 10K. ಅದಕ್ಕೆ ಎಂತ ಎಂತಂದ್ರೆ ಫೇಕ್ ಫಾಲೋವರ್ಸ್ ಬರುತ್ತೆ ಎಲ್ಲ, ಪ್ರತಿಯೊಂದು ಐಡಿಗೂ ಬರುತ್ತೆ. ನಂಗೂ ಈ ದಿನ ತೆಗೆದ್ರೆ ದಿನ ಒಂದು 7-8 7-8 ಫೇಕ್ ಫಾಲೋವರ್ಸ್ ಆಡ ಇರ್ತಾರೆ. ನಾನು ದಿನ ಫಸ್ಟ್ ತೆಗೆದೇ ಅವರನ್ನ.
ಏ ಫೇಕ್ ಫಾಲೋವರ್ಸ್ ಅಲ್ಲ, ಫೇಕ್ ಅಕೌಂಟ್ಸ್ ಅದೆಲ್ಲ.
ಫೇಲ್, ಸಾರಿ, ಫೇಲ್ ಆಯ್ತು.
ಫೇಲ್ ಅಡ್ಡಿಲ್ಲ.
Fake accounts, sorry, fake followers ಅಲ್ಲ, ಫೇಕ್ ಅಕೌಂಟ್ಸ್. ಆ ಫೇಕ್ ಅಕೌಂಟ್ಸ್ ಆಡ ಇರುತ್ತೆ, ಅದನ್ನು ದಿನ ನಾನು ಡಿಲೀಟ್ ಮಾಡ್ತಾನೇ ಇರ್ತೆ. ಹಂಗೆ ಫೇಕ್ ಅಕೌಂಟ್ಸ್ ಎಲ್ಲ ಹಾಕೋದ್ರೆ ಇಷ್ಟೊತ್ತಿಗೆ 10 ಅಲ್ಲ 100K ಮಾಡ್ತಿದ್ದೆ ನಾನು.
ಆಕ್ಚುಲಿ ಕಾನ್ಸೆಪ್ಟ್ ಅಂತ ಗೊತ್ತಾಯ್ತಾ? ಹೇಳಿ, ಫೇಕ್ ಫಾಲೋವರ್ಸ್ ಬಗ್ಗೆ ಹೇಳಿ. ಬ್ಯಾಡ್ ಮಿಷನ್ ಅವರ
ಅದೇ ಫೇಕ್ ಫಾಲೋವರ್ಸು ಹಾಕು ದಿನ ಒಂದು 7-8 ಫೇಕ್ ಫಾಲೋವರ್ಸ್ ಅವರು ಆ್ಯಡ್ ಆಗ್ತಾರೆ ನನಗೆ ಫೇಕ್ ಅಕೌಂಟ್ಸ್. ಅದನ್ನೆಲ್ಲ ನಾನು ಇದು ಮಾಡ್ತೇವೆ ಎಂತ ಅಂತ ಮಾಡೋದು, ಎಂತ ಅಂತ ಮಾಡೋದು ಎಂತ ಫಾಲೋವರ್ಸ್ ಅಂತ ಫ್ಲಾಗ್ಡ್ ಫಾಲೋವರ್ಸ್.
ಫ್ಲಾಗ್ಡಾ
ಹಾಂ, ಫ್ಲಾಗ್ಡ್ ಫಾಲೋವರ್ಸ್ ಅಂತ. ಆ ಫ್ಲಾಗ್ಡ್ ಫಾಲೋವರ್ಸ್ ದಿನ ರಿಮೂವ್ ಮಾಡ್ತೀನಿ ನಾನು. ಹಂಗೆ ಫಾಲೋವರ್ಸ್ ಫೇಕ್ ಮಾಡ್ಕೊಬಾರ್ದಾರೆ ಯಾರಿಗೆ ಬೇಕು ಅದು ಎಲ್ಲ 10K ಅನ್ಕ ಹಿಂಗೆ ಮೇಲೆ ಕಂಡ್ರು ಕೂಡಲೇ ಒರಿಜಿನಲ್ 10K ಅನ್ಕ ಡಿಸೈಡ್ ಮಾಡೋಕ್ಕಾಗ್ತಿಲ್ಲ.
ಯಾರಿಗೆ ಬೇಕು ಅನ್ಕೊಂಡು ಹೇಳ್ರೆ
ಕೆಲವೊಬ್ರದ್ದು ಅಕೌಂಟನ್ನ ನೀವು ಒಳಗೆ ಹೋಗಿ ಕಾಣ್ಕತ್ತು ಫೇಕ್ ಯಾವ್ದಿತ್ತು ಒರಿಜಿನಲ್ ಯಾವ್ದಿತ್ತು. ಹಾಗೆ ಹಾಗೆ ಸುಮ್ಮನೆ ಎಂತ ಅಲ್ಲ ಅನ್ಕೇಳಿ ನಾವು ಫಾಲೋವರ್ಸ್
ನಂಗೆ ಈಗ ಗಿವ್ ಅವೇ ಎಂತ ಕೊಡ್ತೆ ಹೇಳು, ಒಟ್ಟು ಲಾಟ್ಬಿಟ್ ಬಿಡುದಲ್ಲ.
ಇಲ್ಲ. ಈ ಸರಿ 101% 10K ಫಾಲೋವರ್ಸಿಗೆ ಇನ್ಸ್ಟಾಗ್ರಾಮಲ್ಲೂ ಗಿವ್ ಇದೆ, ಆಮೇಲೆ ಯೂಟ್ಯೂಬಲ್ಲಿ ದೊಡ್ಡ ಗಿವ್ ಅವೇ ಕೊಡ್ತೆ ಮಾತ್ರ 10K ಫಾಲೋವರ್ಸಿಗೆ.
ಅಂದ್ರೆ ದೊಡ್ಡದೊಂದು ಲಾರಿ ಕೊಡ್ತೀಯಾ?
ಲಾರಿ ಅಲ್ಲ, ಲಾರಿ ಅಲ್ಲ
ಮನೆಯಿಂದ ನಿಂದ್ರ ಇಡ್ಸ್ಕೊಡ್ತೀಯಾ?
ಅಲ್ಲ ಏನೋ ಒಂದು ಕೊಡುವ, ಏನು ಆಲೋಚನೆ ಮಾಡಲಿಲ್ಲ ಅಂತ ಕೊಡ್ಕೊಂಡು ಹೇಳಿ ಕೊಡುವ ಎಂತಾರು ಒಂದು ಸಮಥಿಂಗ್ ಕೊಡುವ.
ಅಣ್ಣ ರೆಕಾರ್ಡ್ ಮಾಡಿ ಇಟ್ಕಂತ್ರಿ ಅಲ್ಲ.
ರೆಕಾರ್ಡ್ ಮಾಡಿ ತೊಂದರೆ ಇಲ್ಲ. 100 ಕೊಟ್ಟೆ ಕೊಡ್ತೀನಿ ಗಿವ್ ಅವೇ ನನ್ನ ಫಾಲೋವರ್ಸಿಗೆ, ನನ್ನ ಇಲ್ಲಿವರೆಗೆ ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ಕೊಟ್ಟೆ ಕೊಡ್ತೀನಿ. ಅದು ಒಂದು ಪೋಲ್ ಮಾಡಿ ಒಬ್ರಿಗೆ ಅಣ್ಣ ನಾನು ಕೋಟೆ ದಿವಸ ಎಲ್ಲರಿಗೂ ಕೊಡ್ತೆ.
ಎಷ್ಟು ಜನರಿಗೆ ಕೊಡ್ತೀಯ? ಒಬ್ರಿಗೆ ಕೊಡ್ತೀಯ, ಇಬ್ರಿಗೆ ಕೊಡ್ತೀಯ?
ಒಂದು 10,000 ಫಾಲೋವರ್ಸ್ 10,000 ಜನ ಕೊಡ್ತೆ.
10,000 ಜನರಿಗೂ ಕೊಡ್ತೀಯ. 10,000 ಜನರದ್ದು ಗೂಗಲ್ ಪೇ ನಂಬರ್ ಕಳಿಸಿ ಅಷ್ಟೇ.
ಹಾಗಲ್ಲ, ಯಾರೋ ಒಬ್ರಿಗೆ ಕೊಡ್ತೆ. ಅದು ಎಂತ ಅನ್ಕೊಂಡು ಹೇಳಿ ಅದು ಪೋಲ್ ಮಾಡುವ, ಒಂದು ಪೋಲ್ ಗೀಲ್ ಎಂತಾರು ಮಾಡಿ ಎಂತಾರು ಒಂದು ಮಾಡುವ, ಎಂತಾರು ಆಕ್ಟಿವಿಟೀಸ್ ಮಾಡಿ ಅದ್ರಾಗೆ ಏನಾದ್ರಿಗೆ ಕೊಡೋಣ ನಮ್ಮ ಕಡೆಯಿಂದ ಮಜ್ಜ ಮಾಡಿ.
ನೀವು ಕೂಡ ಬ್ಯಾಡ್ ಮಿಷಿನ್ ಅವರ ಗಿವ್ ಅವೇನ ವಿನ್ ಆಗ್ಬೇಕೆ? ಇವಾಗಲೇ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಓಕೆ,
ಫಾಲೋ ಮಾಡೋದು ಮಾಡಿ.
ನಿಂಗೆ ಇಂಟ್ರೋ ಮಾಡಿ ಕೊಟ್ಟದ್ದು ಯಾರು?
ಏ ಮ್ಯಾನ್, ಎಲ್ಲರ ಹತ್ರ ಕೇಳಿ ಇಂಟ್ರೋದ ರಹಸ್ಯ ಹೇಳ್ತೀನಿ ನೋಡಿ. ಒಂದು 1 2 3 3 ಜನ ಹತ್ರ ಕೇಳಿದೆ ಇಂಟ್ರೋ ಮಾಡ್ಕೊಡಿ ಇಂಟ್ರೋ ಮಾಡ್ಕೊಡಿ ಅನ್ಕ. ಅದು ಎಷ್ಟು ಟೈಮ್ ಕೇಳಿದೆ ಅಂತ ಹೇಳಿದ್ರೆ ಒಬ್ಬೊಬ್ರ ಹತ್ರನೂ ಒಂದು ನಾಲ್ಕು ನಾಲ್ಕು ಸಾರಿ ಬುಸಿ ಹೊಡೆದಿದೆ, ಬ್ರೋ ಇಂಟ್ರೋ ಬ್ರೋ ಇಂಟ್ರೋ ಅಂತ. ಲಾಸ್ಟಿಗೆ ಯಾರೂ ಮಾಡಿ ಕೊಡ್ಲಿಲ್ಲ. ಒಂದಿನ ತಲೆ ಕೆಟ್ಟು ಅದು ಎಂತ ಇಲ್ಲಿ ಚಿತ್ತಲ್ ಪತ್ತಲ್ ಐಲಿ ಬೇಕಾದ್ರೆ ಅನ್ಕೊಂಡು ಹೇಳಿ ಕಾಮ ಅಂತ ಹೇಳಿ ನಾನೇ ಕೂತ್ಕೊಂಡೆ ಇಂಟ್ರೋ ಮಾಡೋಕೆ VN ಅಲ್ಲೇ.
ಚಿತ್ತಲ್ಪ ತಲೆ ಮಾಡ್ದ ಅಷ್ಟೇ.
ಅದು ಎಂತಾರ ಮಾಡಿ ಮಾಡಿದೆ ಇಂಟ್ರೋ. ನಾನು ಮಾಡಿದ್ದು ನನಗೆ ಸ್ಯಾಕ್ರಿಫೈಸ್ ಇದೆ, ಸ್ಯಾಕ್ರಿಫೈಸ್ ಇದೆ,
ಸ್ಯಾಕ್ರಿಫೈಸ್ ಅಲ್ಲ, ಸ್ಯಾಟಿಸ್ಫ್ಯಾಕ್ಷನ್.
ಸ್ಯಾಟಿಸ್ಫ್ಯಾಕ್ಷನ್, ಸಾರಿ. ಅದಕ್ಕೆ ನಿಮ್ದು ಇಟ್ಕೊಂಡಿದ್ದೆ ಸರಿ ಮಾಡಿ.
ಸ್ಯಾಕ್ರಿಫೈಸ್ ಮಾಡ್ದ, ಸ್ಯಾಕ್ರಿಫೈಸ್ ಮಾಡ್ದ.
ಅದನ್ನ ಮಾಡಿ ನಾನೇ ಮಾಡಿದೆ. ಎಂತೆಲ್ಲ ಆಯ್ತು, ಲೈಕ್ ಆಯ್ತು, ಅಡ್ಡಿಲ್ಲ ಬಿಡಿ, ನಂಗೆ ಲೈಕ್ ಆಯ್ತು. ಹಾಗೆ ಅಷ್ಟೇ, ಮನೆಯಲ್ಲ
ಅಷ್ಟೇ. ಎಂಡ್ ಆಫ್ the day ಎಂತದೇ ಕೆಲಸ ಮಾಡ್ರು ನಾವು ಮಾಡಿಪ್ಪ ಹಾರ್ಡ್ ವರ್ಕಿಗೆ ನಮಗ್ ಸ್ಯಾಟಿಸ್ಫ್ಯಾಕ್ಷನ್ ಇದ್ರೆ ಆಯ್ತು. ಅವ್ರ ಅದ್ ಹೇಳ್ತ್ರಿ, ಇವ್ರು ಇದೇ ಹೇಳ್ತ್ರು, ಸಾವಿರ ಜನ ಸಾವಿರ ಮಾತು ಹೇಳೋದು.
ಏನಂತೀವಿ,
ಪ್ರತಿಯೊಬ್ಬರಿಗೂ ಅದಕ್ಕೆ ಅವ್ರವ್ರದೇ ಆದ ಸ್ವಂತ ಸ್ವಂತ ಮೆದುಳಿರೋದು, ಸ್ವಂತ ಸ್ವಂತ ಯೋಚನಾ ಶಕ್ತಿ ಇರೋದು. ಯೋಚನೆ ಮಾಡ್ಲಿ, ಅದು ಅವ್ರ ಪರ್ಸ್ಪೆಕ್ಟಿವ್, ನಮ್ ಪರ್ಸ್ಪೆಕ್ಟಿವ್ ಬೇರೆ. ನಾವೆಂತ ಅವ್ರ ಕಣ್ಣಂಗೆ ಯೋಚನೆ ಮಾಡಕ್ಕೆ ಅವರ ಇರ್ಕ ನಾವ್ ಯಾವತ್ತಿದ್ರು ನಾವೇ.
ನಾವು ನಾವು ಆಗಿರ್ಬೇಕು. ಮುಂದೆ ಹೋಗಿ ನಿಮ್ಗೆ ಸಿಕ್ತು, ಇದು ಮಾತಾಡ್ಕೊಟ್ರು ಮಾತಾಡ್ಬೇಕಂತ ಒಂದಿನ ಲಾಗತ್ತ.
ಒಂದಿನದ
ನಾನು ಮುಂದೆ ಹೋಗಿ ಸೀದಾ ಗೇಟ್ ಹತ್ರ ಹೋಗಿ ನಿಮ್ಗೆ ರಿವ್ಯೂ ಮಾಡ್ತಾವ, ಯಾವ ಜಾಗಕ್ಕೆ ಕೊಡ್ತಾ ಇದೀವಿ ಗಾಡಿ ಎಲ್ಲ ನಿಮ್ಗೆ ಗೊತ್ತಾಯ್ತು. ಅಲ್ಲಿವರೆಗೂ ನಿರೀಕ್ಷಿಸಿ ನೋಡ್ತಾ ಇರಿ. ನಿಮ್ಗೀಗ ರಪ್ಪ ನಡಿ ಪಾಸ್ ಆಗ್ತದೆ, ನಮ್ಗೆ ಸುಮಾರು ಹೊತ್ತು ಬೇಕು. ಗೆಳೆಯರೆ, ಫೈನಲ್ ಲುಕ್ ನೋಡಿಕೊಂಡು ಬಿಡಿ ನಮ್ಮ ಗಾಡಿದ. ಅಷ್ಟೇ ಈ ವಿಷಯ ಹೇಳ್ಕಿದಿತ್ತು, ಅದಕ್ಕೆ ವಿಡಿಯೋ ಮಾಡ್ತು.
ಡಮಾರ್ ಎಲ್ಲ ಪೀಸ್ ಪೀಸ್. ಸುಭಾಷ್, ಫೈನಲಿ ನಾವು ರೋಡ್ ಮೇಲೆ ಇದ್ದೀವಿ. ಈ ಖುಷಿಗೆ ಏನಂತೀರಾ?
ಏನೂ ಇಲ್ಲ ಜನ, ಲೈಫೇ ಇಷ್ಟೇ ಜನ.
ಇಷ್ಟೇ,
ಸ್ವಲ್ಪ ಹೊತ್ತಿನ ಮುಂಚೆ ಕಾರಲ್ಲಿ ಇದ್ವಿ, ಈಗ ಕಾಲಲ್ಲಿ ಇದೀವಿ.
ಕಾಲಲ್ಲಿದ್ದೀವಿ ಅಷ್ಟೇ. ಡಮಾರ್ ಎಲ್ಲ ಪೀಸ್ ಪೀಸ್, ಇಷ್ಟೇ ಜೀವನ.
ಈಗ ರೋಡ್ ನೋಡ್ಕೊಂಡು ಪಾಸ್ ಮಾಡಿಲ್ಲ ಅಂದ್ರೆ ಚಟ್ಟದ ಮೇಲೆ ಇರ್ತದೆ
ಎಷ್ಟಿದ್ರೆ ಏನಲ್ಲ ಸುಭಾ, ಕೊನೆಗೆ ನಮ್ ಬರೀ ಕಾಲೇ ಗತಿ. ಕಾರ್ ಇದ್ರೇನು ಕಾಲೇ ಗತಿ.
ನೋಡಿ ಜನರಿಗೆ. ಫೈನಲಿ
ಫೈನಲಿ ನಾವು ರೋಡ್ ಮೇಲೆ ಇದ್ದೀವಿ. ಈ ಖುಷಿಗೆ ಏನಂತೀರಾ? ಸಿನಿಮ್ಯಾಟಿಕ್
ಗಾಡಿನ ಕೊಟ್ಟು ಬಂದ್ವಿ. ಸ್ಟೇ ಟ್ಯೂನ್ಡ್ ಆಗಿರಿ ಮುಂದಿನ ಗಾಡಿಗೆ.
ಗಾಡಿಗೆ
ಈಗ ಬಸ್ನಲ್ಲಿ ಹೋಗ್ಬೇಕು, ನಮ್ಮ ಪಯಣ ಬಸ್ಸಿನತ್ತ.
ಅಷ್ಟೇ. ನೀವೆಲ್ಲದ್ರಲ್ಲೂ ತಿರುಗಿರಿ, ಬಸ್ಸಲ್ಲಿ ತಿರುಗಿಲ್ಲ ಅಲ್ಲ, ನಮ್ಮಿಬ್ರು ಕಾಣಲ್ಲ. NEXT ಬಸ್ ನಾವಿಬ್ರು ತಿರುಗೋದು ದೋಸ್ತ, ಬರೀ ಕಾರಲ್ಲಿ ಮಾತ್ರ ಕಂಡದಲ್ಲ. Next bus, next flight.
Manipal
Manipal Udupi ಇದೆ ಹಬ್ಬ.
ಬಸ್ಸಿನೊಳಗೆ
ಎಲ್ಲಾದ್ರಲ್ಲೂ ಕಂಡಿರಿ, ಬಸ್ಸಲ್ಲಿ ಒಂದ್ ಗಡ್ಕ ಬಿಡಿ.
ಇದರ ಬಡ್ಡಿಲ್ಲ ಮರ. ಆಗ ಒಂದ್ ಬಸ್ ಬಂತು ವಾರ ಬ್ರೇಕ್ ಹಾಕ್ದ ಇಡಿಯಿಂದ ಮುಡಿವರೆಗೂ ಅಷ್ಟೇ ಸ್ನೇಹಿತರೆ.
ಟ್ರಾಫಿಕ್
ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬರ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
ಮುಂದಿನ ವಿಡಿಯೋ ಬರುತ್ತೆ, ಸ್ಟೇ ಟ್ಯೂನ್ಡ್ ಆಗಿ ಕಾಯ್ತಾ ಇರಿ.
ಪೃಥ್ವಿ ಹೇಳ್ದಂಗೆ ಬೆಲ್ ಬಟನ್ ಒತ್ತಿ, ಗಂಟೆ ಹೊಡಿ.
ಡನ್. ಬಾಯ್ ಬಾಯ್, ನಮಸ್ಕಾರ.